ಇಡೀ ರಾಷ್ಟ್ರ ಇವತ್ತು ಆಯ್ಕೆ ಮಾಡಿದೆ. ಇವತ್ತು ನೀವು ಮಾಡಿದ ಪಾಪಕ್ಕೆ ಇಡೀ ಕ್ಷೇತ್ರದ ಜನ ಇವತ್ತು ತಲೆ ತಗ್ಗಿಸಬೇಕಾಗಿದೆ ಬಂಧುಗಳೇ. ಇವತ್ತು ನಾವೆಲ್ಲ ತಲೆ ತಗ್ಗಿಸಬೇಕಾಗಿದೆ. ಯಾರಾದ್ರೂ ಕೇಳಿದ್ರೆ ನಾವು ಎಲ್ಲರೂ ಹೋದವರು ಅಂತ ಹೇಳಿ ಇವತ್ತು ತಲೆ ತಗ್ಗಿಸಕ್ಕಂತ ಇವತ್ತು ಮಾತುಗಳನ್ನು ಆಡಿದಂತ ರಾಯರೆಡ್ಡಿ ಅವರಿಗೆ ಇವತ್ತು ಬುದ್ಧಿಯನ್ನ ಈ ಸಂದರ್ಭ ಬಂದಾಗ ನೀವೆಲ್ಲರೂ ಕೊಡ್ಬೇಕಾಗುತ್ತೆ ಬಂಧುಗಳೇ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಬಗ್ಗೆ ಮಾತಾಡ್ತಕ್ಕಂಥ ಯೋಗ್ಯತೆ ನಿಮಗೆ ಎಷ್ಟು ಮಟ್ಟಿಗೆ ಅನ್ನೋದನ್ನ ಇವತ್ತು ನೀವು ಆಲೋಚನೆ ಮಾಡ್ಕೊಳ್ಳಿ. ಒಬ್ಬ ಧೀಮಂತ ನಾಯಕನಿಗೆ ಇವತ್ತು ಈ ರಾಷ್ಟ್ರದ ಪ್ರಧಾನಿ 120 ಕೋಟಿ ಜನ ಆಶೀರ್ವಾದ ಮಾಡಿದಂತ ಈ ದೇಶದ ಮಹಾನ್ ವ್ಯಕ್ತಿಗೆ ನೀವು ಆಡ್ತಕ್ಕಂಥ ಮಾತು ಎಷ್ಟೊಂದು ಶೋಭೆ ತರ್ಬೋದು ಅನ್ನೋ ಜ್ಞಾನ ಮತ್ತು ನಿಮಗೆ ಬುದ್ಧಿ ಇಲ್ಲ ಅಂದ್ರೆ ನಿಮ್ಗೆ ಏನ್ ಹೇಳ್ಬೇಕು ಅನ್ನೋ ನಮ್ಗೆ ಗೊತ್ತಾಗ್ತಾ ಇಲ್ಲ ಬಂಧುಗಳೇ. ಇವತ್ತು ಇಂಥ ಬುದ್ಧಿಗೇಡಿಯನ್ನು ಪಡೆದಂತ ಈ ಕ್ಷೇತ್ರದ ಜನ ಇವತ್ತು ನಾವು ತಲೆ ತಗ್ಗಿಸಬೇಕಾಗಿದೆ, ಬೇರೆ ಯಾರೂ ಅಲ್ಲ, ನಾವು ತಲೆ ತಗ್ಗಿಸಬೇಕಾಗಿದೆ. ಇಂದ ಒಬ್ಬ ಬುದ್ಧಿಹೀನ ಮಂತ್ರಿಯನ್ನ ಇಲ್ಲಿ ಬರ್ದಿದ್ದೀವಲ್ಲ, ಒಬ್ಬ ಒಂದು ಮಹಾನ್ ವ್ಯಕ್ತಿ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತಾಡ್ತಕ್ಕಂಥ ಸಂವಿಧಾನವನ್ನು ಅರ್ಥ ಮಾಡ್ಕೊಳ್ಳಾರ್ದಂತ ಒಬ್ಬ ಬುದ್ಧಿಗೇಡಿ ಇವತ್ತು ಶಾಸಕ ಈ ಕ್ಷೇತ್ರಕ್ಕೆ ಸಿಕ್ಕಿರೋದು ನಮ್ಮ ದುರಾದೃಷ್ಟ ಅಂತ ನಾನು ಹೇಳಬೇಕಾಗುತ್ತೆ ಬಂಧುಗಳೇ. ಬಂಧುಗಳೇ, ಇವತ್ತು ಸಾಕಷ್ಟು ಇಲ್ಲಿವರೆಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಇಡೀ ಗ್ರಾಮೀಣ ಭಾಗದ ಎಲ್ಲ ಊರಲ್ಲೂ ಕೂಡ ಇವತ್ತು ರೋಷದಿಂದ ಇವತ್ತು ಜನ ಕುಡಿತಾ ಇದ್ದಾರೆ. ಇವತ್ತು ಈತನಿಗೆ ಯಾವ ಗ್ರಾಮಕ್ಕೆ ಹೋದ್ರೂ ಕೂಡ ಬುದ್ಧಿಯನ್ನ ಕಲಿಸ್ಬೇಕು, ಈತನಿಗೆ ಪಾಠವನ್ನು ಕಲಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಅಭಿಮಾನಿ ಮತ್ತು ಈ ದೇಶದ ಅಭಿಮಾನಿಗಳೆಲ್ಲರೂ ಕೂಡ ಒಗ್ಗೂರಿನಿಂದ ಈ ಮಾತನ್ನು ಖಂಡಿಸ್ತಾರೆ. ಇಂತಹ ಒಬ್ಬ ಅಯೋಗ್ಯ ಮಂತ್ರಿಯನ್ನು ಪಡೆದಂತವರು ನಾವು ಇವತ್ತೊಂದು ಇವತ್ತು ನಾವು ಕೂಡ ಮಾಡಿದ ಪಾಪಕ್ಕೆ ತಲೆತಗ್ಗಿಸಬೇಕಾಗಿದೆ ಅನ್ನೋ ಮಾತನ್ನ ಪ್ರತಿಯೊಬ್ಬರಲ್ಲಿ ಕೇಳ್ತಾ ಇದ್ವಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯಾದ್ಯಂತ ಇಂಥ ದಿವಸ ಅಂತ ಹೇಳಿ ನಾವು ಹೇಳಬೇಕಾಗುತ್ತೆ. ಇಡೀ ವಿಶ್ವದಲ್ಲಿ ಯಲಬುರ್ಗಾ ತಾಲೂಕನ್ನು ತಲೆ ತಗ್ಗಿಸುವಂತ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ರಾಯರೆಡ್ಡಿ ಅವರು ಅರ್ಥ ಮಾಡ್ಕೋಬೇಕು. ಇಡೀ ದೇಶದಲ್ಲಿ ನಿನ್ನೆ ಫೇಸ್ಬುಕ್ನಲ್ಲಿ ನೋಡಿದ್ರೆ ಯಾರೂ ನಾವು ಯಲಬುರ್ಗಾ ತಾಲೂಕಿನ ಮತದಾರರು ತಲೆ ಎತ್ತುವಂತಿಲ್ಲ. ಇಂತಹ ಬುದ್ಧಿಗೇಡಿ ಮತ್ತು ಅವಿವೇಕಿಯ ಮಾತನ್ನಾಡಿದ ರಾಯರೆಡ್ಡಿ ಅವರಿಗೆ ಈ ತಾಲೂಕಿನ ಜನ ಇವತ್ತು ಬುದ್ಧಿ ಹೇಳ್ಬೇಕಾಗಿದೆ ಬಂಧುಗಳೇ. ಯಲಬುರ್ಗಾ ತಾಲೂಕು ಅತ್ಯಂತ ಗೌರವಯುತಂತ ಹಿರಿಯರನ್ನು ಪಡೆದಂತ ಇಡೀ ರಾಜ್ಯದಲ್ಲಿ ಜನರಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಇವತ್ತು ಎಲ್ಲರೂ ಮೆಚ್ಚುವಂತ ಹುಟ್ಟಿ ಬೆಳೆದಂತ ಈ ಕ್ಷೇತ್ರದಲ್ಲಿ ಇಂಥೊಬ್ಬ ಕ್ಷೇತ್ರದ ಶಾಸಕರಾಗಿ, ಈ ಜಿಲ್ಲೆಯ ಮಂತ್ರಿಯಾಗಿ ಇಂತಹ ಅವಹೇಳನಕಾರಿಯಾದಂತ ಹೇಳಿಕೆಯನ್ನು ನೀಡೋದು ಎಷ್ಟೊಂದು ಜವಾಬ್ದಾರಿ ಮತ್ತು ನಿಮ್ಮ ಘನತೆಗೆ ಮತ್ತು ಕ್ಷೇತ್ರದ ಮರ್ಯಾದೆಗೆ ಕುಂದು ಬರ್ತಕ್ಕಂಥವ್ರಿಗೆ ನಿಮಗೆ ಏನು ಹೇಳಬೇಕು, ಚರಣ ಬುದ್ಧಿ ಹೇಳ್ಬೇಕಾಗುತ್ತೆ ಬಂದವರೆ. ಇವತ್ತು ನೀವು ಹಿಂದೆ ನೋಡಿದ್ರಿ, 2008ರಲ್ಲಿ ಈ ಕ್ಷೇತ್ರದ ಶಾಸಕರಿಗೆ ಚುನಾವಣೆಯಲ್ಲಿ ಇಡೀ ಕ್ಷೇತ್ರದ ಜನ ಯಾವ ರೀತಿ ಇವರಿಗೆ ಉತ್ತರವನ್ನ, ಪಾಠವನ್ನ ಪ್ರತಿ ಗ್ರಾಮಕ್ಕೂ ಹೋದಾಗ ಎಂತ ಉತ್ತರವನ್ನು ಕೊಟ್ಟಿದ್ರು ಅನ್ನೋದು ಬಹುಶಃ ನೀವು ಮರ್ತೀರಿ ಅಂತ ನಾನು ಭಾವಿಸ್ಬೇಕಾಗುತ್ತೆ ಬಂಧುಗಳೇ. ಮತ್ತೆ ಇವತ್ತು ಅಧಿಕಾರಕ್ಕಾಗಿ ಹತ್ತಿ ಹತ್ತಿ ಬಂದು ಅಧಿಕಾರವನ್ನು ಪಡೆಯುವಂತ ನಿಮ್ಮ ನಡವಳಿಕೆಯನ್ನು ನೋಡಿದ್ರೆ ಯಲಬುರ್ಗಾ ತಾಲೂಕಿನ ಜನ ಇವತ್ತು ನಾವು ತಲೆ ತಗ್ಗಿಸ್ಬೇಕಾಗಿದೆ, ಇವತ್ತು ತಲೆ ತಗ್ಗಿಸ್ಬೇಕಾಗಿದೆ. ನಿಮ್ಮ ಮಾತು ಎಷ್ಟೊಂದು ಬಾಲಿಶಾಲಿ ಅಂದ್ರೆ ಹಿಂದೆ ಹಿಂದೆ
ಇವತ್ತು ನೀವು ಸತ್ರೆ ಯಾರಿಗೂ ಕೂಡ ನಷ್ಟ ಇಲ್ಲ ರಾಯರೆಡ್ಡಿ ಅವರೇ. ಈ ಮಾತನ್ನ ನೀವು ನೆನ್ಪಿಟ್ಕೊಳ್ಳಿ. ನೀವು ಸತ್ರೆ ಯಾರಿಗೂ ಕೂಡ ನಷ್ಟ ಇಲ್ಲ. ಆದ್ರೆ ಒಬ್ಬ ದೇಶದ ಪ್ರಧಾನಮಂತ್ರಿ ಇವತ್ತು ಸತ್ರೆ ಇಡೀ ದೇಶಕ್ಕೆ ನಷ್ಟ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು.
ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ, ನೀವು ಬಹಳ ಬೇಜವಾಬ್ದಾರಾಗಿ ನಡ್ಕೊಂಡಿದ್ದೀರಿ. ನೀವು ಪ್ರಧಾನಮಂತ್ರಿಗೆ ಇವತ್ತು ಕೀಳುಮಟ್ಟದಲ್ಲಿ ನೋಡುವಂತ ಕೆಲಸವನ್ನು ಇವತ್ತು ನೀವು ಮಾಡಿದ್ದೀರಿ. ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ಇವತ್ತು ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತ ನಿಮ್ಮ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಇದೇ ಕೊಪ್ಪಳ ನಗರದಲ್ಲಿ ಇವತ್ತು ನಮ್ಮ ಕಾರ್ಯಕರ್ತರು ನಿಮಗೆ ಗೇರ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಯಲಬುರ್ಗಾದಲ್ಲಿ ಪ್ರತಿಯೊಬ್ಬ ಯುವಕರಲ್ಲೂ ಕೂಡ ರಕ್ತ ಕುದಿತಾ ಇದೆ. ನಿಮ್ಮ ವಿರುದ್ಧ ಪ್ರತಿ ಗ್ರಾಮದಲ್ಲೂ ಕೂಡ ಪ್ರತಿಭಟನೆ ಆಗುವಂತ ಕೆಲಸ ಮುಂದಿನ ದಿನಮಾನಗಳಲ್ಲಿ ನಡೆಯುತ್ತೆ. ಇವತ್ತು ನೀವೇನು, ನಾನು ಇಲ್ಲಿರುವಂತ ನನ್ನ ಆತ್ಮೀಯ ಯುವಜನ ಸ್ನೇಹಿತರಿಗೆ ಕರೆ ಕೊಡ್ತೇನೆ. ನಮ್ಮ ತಾಲೂಕಿನಲ್ಲಿ ಇವತ್ತು ಇದ್ದಾರೆ, ಅವ್ರಿಗೆಲ್ಲರೂ ಕೂಡ ಹೋಗಿ ಘೇರಾವ್ ಹಾಕುವಂತ ಪ್ರಯತ್ನವನ್ನ ನೀವು ಮಾಡ್ತೀರಾ? ನೀವು ತಯಾರಿದ್ದೀರಾ? ನಡೀರಿ, ಕಲ್ಲೂರಿಗೆ ಹೋಗೋಣ, ನಾವೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡೋಣ, ಅವರ ವಿರುದ್ಧ ನಾವೆಲ್ಲರೂ ಕೂಡ ಅಲ್ಲೇ ನಿಂತ್ಕೊಂಡು ಹೋರಾಟವನ್ನ ಮಾಡೋಣ. ನಮ್ಮ ನಾಯಕರೆಲ್ಲರೂ ಕೂಡ ಮಾತಾಡಿದ ನಂತರ ತಾವೆಲ್ಲರೂ ಕೂಡ ಅಲ್ಲಿ ಹೋಗಿ ಅವರ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ತಯಾರಿ. ನಿಮ್ಮ ಜೊತೆಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲ ವಿರುದ್ಧ ಅವಹೇಳನಕಾರಿಯಾಗಿ ಏನು ಹೇಳಿಕೆಯನ್ನ ನೀಡಿದ್ದಾನೆ, ಆ ಹೇಳಿಕೆಯ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಯಲಬುರ್ಗಾ ಘಟಕ ತಾಲೂಕಿನ ಎಲ್ಲ ಕಾರ್ಯಕರ್ತರ ವತಿಯಿಂದ ಬೃಹತ್ತಾದಂತಹ ಪ್ರತಿಭಟನೆಯನ್ನ ಇವತ್ತು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರುವಂತಹ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯರೇ, ಮಹಿಳೆಯರೇ, ಆತ್ಮೀಯ ನನ್ನೆಲ್ಲ ಯುವಜನ ಸ್ನೇಹಿತರೇ, ಪತ್ರಿಕಾ ಮಾಧ್ಯಮದವರೇ, ಈ ದೇಶ ನರೇಂದ್ರ ಮೋದಿ ಅವರನ್ನ ಕಳೆದ 3 ವರ್ಷದಿಂದ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. 3 ವರ್ಷದಿಂದ ಈ ದೇಶದ ಪ್ರಧಾನಮಂತ್ರಿಯಾಗಿ ಈ ದೇಶದ ಹೆಸರನ್ನ ಜಾಗತಿಕ ಮಟ್ಟದಲ್ಲಿ ಒಯ್ಯುವಂತ ಒಬ್ಬ ಮಹಾನುಭಾವ ನರೇಂದ್ರ ಮೋದಿ ಅವರು ಅನ್ನೋದನ್ನ ಇಡೀ ಜಗತ್ತಿನ ಜನ, ದೇಶದ ಜನ ಇವತ್ತು ಹೇಳ್ತಾ ಇರೋದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅಂತ ಒಬ್ಬ ಮಹಾನ್ ವ್ಯಕ್ತಿ ಒಂದು ಉತ್ತಮವಾದಂತ ನಿರ್ಧಾರವನ್ನು ಕೈಗೊಳ್ತಾರೆ. ಈ ದೇಶದಲ್ಲಿ ವಿಐಪಿ ಸಂಸ್ಕೃತಿಗೆ ತಿಲಾಂಜಲಿಯನ್ನ ಆಡಬೇಕು. ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಸಮಾನತೆಯನ್ನ ಕೊಡಬೇಕು. ಇಲ್ಲಿ ಆಯ್ಕೆಯಾದಂತಹ ಜನಪ್ರತಿನಿಧಿಗಳು ಒಂದೇ, ಇಲ್ಲಿರುವಂತಹ ಜನರು ಕೂಡ ಒಂದೇ ಅನ್ನೋ ಒಂದು ಭಾವನೆಯಿಂದ ಇವತ್ತು ವಿಐಪಿ ಸಂಸ್ಕೃತಿ ಹೋಗ್ಬೇಕು ಅನ್ನೋ ಒಂದು ದೃಷ್ಟಿಕೋನವನ್ನ ಇಟ್ಕೊಂಡು ಕೆಂಪು ದ್ವೀಪದ ಕಾರುಗಳನ್ನ ಇವತ್ತು ನಿಷೇಧ ಮಾಡುವಂತ ಈ ದೇಶದಲ್ಲಿರುವಂತಹ ಯಾವುದೋ
ಅಂತ ಹೇಳಿ ನಾವು ಹೇಳಬೇಕಾಗುತ್ತೆ. ಇಡೀ ವಿಶ್ವದಲ್ಲಿ ಯಲಬುರ್ಗಾ ತಾಲೂಕನ್ನು ತಲೆ ತಗ್ಗಿಸುವಂತ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ರಾಯರೆಡ್ಡಿ ಅವರು ಅರ್ಥ ಮಾಡ್ಕೋಬೇಕು. ಇಡೀ ದೇಶದಲ್ಲಿ ನಿನ್ನೆ ಫೇಸ್ಬುಕ್ಕಿನಲ್ಲಿ ನೋಡಿದ್ರೆ ಯಾರೂ ನಾವು ಯಲಬುರ್ಗಾ ತಾಲೂಕಿನ ಮತದಾರರು ತಲೆ ಎತ್ತುವಂತಿಲ್ಲ. ಇಂತಹ ಬುದ್ಧಿಜಾಡಿ ಮತ್ತು ಅವಿವೇಕಿಯ ಮಾತನ್ನಾಡಿದ ರಾಯರೆಡ್ಡಿ ಅವರಿಗೆ ಈ ತಾಲೂಕಿನ ಜನ ಇವತ್ತು ಬುದ್ಧಿ ಹೇಳ್ಬೇಕಾಗಿದೆ. ಬಂಧುಗಳೇ, ಯಲಬುರ್ಗಾ ತಾಲೂಕು ಅತ್ಯಂತ ಗೌರವಯುತಂತ ಹಿರಿಯರನ್ನು ಪಡೆದಂತ ಇಡೀ ರಾಜ್ಯದಲ್ಲಿ ಜನರಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಇವತ್ತು ಎಲ್ಲರೂ ಮೆಚ್ಚುವಂತ ಹುಟ್ಟಿ ಬೆಳೆದಂತ ಈ ಕ್ಷೇತ್ರದಲ್ಲಿ ಇಂಥೊಬ್ಬ ಕ್ಷೇತ್ರದ ಶಾಸಕರಾಗಿ, ಈ ಜಿಲ್ಲೆಯ ಮಂತ್ರಿಯಾಗಿ ಇಂತಹ ಅವಹೇಳನಕಾರಿಯಾದಂತ ಹೇಳಿಕೆಯನ್ನು ನೀಡೋದು ಎಷ್ಟೊಂದು ಜವಾಬ್ದಾರಿ ಮತ್ತು ನಿಮ್ಮ ಘನತೆಗೆ ಮತ್ತು ಕ್ಷೇತ್ರದ ಮರ್ಯಾದೆಗೆ ಕುಂದು ಬರ್ತಕ್ಕಂಥವ್ರಿಗೆ ನಿಮಗೆ ಏನು ಹೇಳಬೇಕು, ಚಾರಣ ಬುದ್ಧಿ ಹೇಳ್ಬೇಕಾಗುತ್ತೆ ಬಂದವರೆ. ಇವತ್ತು ನೀವು ಹಿಂದೆ ನೋಡಿದ್ರಿ, 2008ರಲ್ಲಿ ಈ ಕ್ಷೇತ್ರದ ಶಾಸಕರಿಗೆ ಚುನಾವಣೆಯಲ್ಲಿ ಇಡೀ ಕ್ಷೇತ್ರದ ಜನ ಯಾವ ರೀತಿ ಇವರಿಗೆ ಉತ್ತರವನ್ನ, ಪಾಠವನ್ನ ಪ್ರತಿ ಗ್ರಾಮಕ್ಕೂ ಹೋದಾಗ ಎಂತ ಉತ್ತರವನ್ನು ಕೊಟ್ಟಿದ್ರು ಅನ್ನೋದು ಬಹುಶಃ ನೀವು ಮರ್ತೀರಿ ಅಂತ ನಾನು ಭಾವಿಸ್ಬೇಕಾಗುತ್ತೆ ಬಂಧುಗಳೇ. ಮತ್ತೆ ಇವತ್ತು ಅಧಿಕಾರಕ್ಕಾಗಿ ಹಪಿ ಹಪಿ ಪಟ್ಟು ಅಧಿಕಾರವನ್ನು ಪಡೆಯಲು ನಿಮ್ಮ ನಡವಳಿಕೆಯನ್ನು ನೋಡಿದ್ರೆ ಯಲಬುರ್ಗಾ ತಾಲೂಕಿನ ಜನ ಇವತ್ತು ನಾವು ತಲೆ ತಗ್ಗಿಸಬೇಕಾಗಿದೆ, ಇವತ್ತು ತಲೆ ತಗ್ಗಿಸಬೇಕಾಗಿದೆ. ನಿಮ್ಮ ಮಾತು ಎಷ್ಟೊಂದು ಬಾಲಿಚಾರಿ ಅಂದ್ರೆ ಹಿಂದೆ ಹಿಂದೆ.